ಅಂಡ ಇತ್ತೆ ಕಾಲಮಿತಿಗೆತ್ತ
ಅಂದ ಜನ ಅಂತೂ ಜಿರತ್ತ ದಾನೆ ಅಲ್ಕೊಂಡು ಅವೇ
ಅಂದ ಆಂಡಲ ಎಂಚಿನ ಅಂಡಲ ಬಾಗಾತೆರೆ ನಿಕ್ಲೆಗ ಆಜಿ ತಿಂಗಳು ಮಾತ್ರ ಅತ್ತ ಬೊಕ್ಕಾಜಿ ತಿಂಗಳು ಬಜ್ಜಾಯ ವೆಜ್ಜೊಡ್ಚ.
ಹ್ಮ್ ಓ ಮಾತೆರೆಗಳತ್ತು ಅಯ್ಯ ಪ್ರಜ್ವಲ ಇಡೀ ವರ್ಷ ಇಲ್ಲಡಿ ಪೂಜೆಗೆ ಕೋಡಲೆ ಸಂಪಾಜದ ಮುಗಿದು ಬರ್ತದೆ.
ಹಾ ಅಂದ ಹಾ ಬಡ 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 ನಮ ಓ ಬೊರ್ಚಿ ಬೊರ್ಚಿ ಅವು ಯಕ್ಷಗಾನದ ವಿಷಯ ಪಾತೆರ್ನಗ ಪ್ರಜ್ವಲೆ ವರಿ ಬತ್ತಿ ನನ್ನ ಯಕ್ಷಗಾನದ ವಿಷಯ ದಿಂಜ ಪಾತೆರ್ನ ಆಯನ ಅಮ್ಮೆ ಸಿದ್ದೆಮ್ಮೆ ಪುರ್ಪುಣ ಸಾಧ್ಯತೆ ಬರ್ಪುಣ ಹೆಚ್ಚ ಉಂಡು.
ಹಾ ದಾನೆ ಲಕ್ಕನದಾನೆ ಇರು ಲಕ್ಕನದಾನೆ ಕುಲ್ಲೆ. ಹಾ ಹಾ ಹಾ
ಐದು ತುಂಬು ನಮ್ಮ ಯಕ್ಷಗಾನನ ಮುಗಿತ್ತು ಬಿಡ್ಪುಣ ಇದ್ದೆ.
ಸರಿ.
ಆ ಏ ಧರ್ಮಗೂ ಕೋಲು ಕೊರತು ಭೇಟಿ ತಿಂದ್ರೆ ಅಲ್ಲಿ ನಮ್ಮ ಮರ್ಯಾದೆ ನಮ್ಮ ಹೊರ್ತೋನು
ಓ ಅದ ಇತ್ತ ಬಿರುದದ ಬಗ್ಗೆ ಬಾರಿ ಬಾತಿರಿರತ ದಾನೆ ಇರಗಿ ಇಜ್ಜಿಂದ ಬೇಜಾರ.
ಅಂದು ಎಂಕ ಬಿರುದು ತಿಕೀಜಿಂದ ನಿಕಲ ಆತ ಎಲ್ಲೇ ಮಲ್ಪೊಡ್ಚಿ ಎಂಕ ಬಿರುದು ಕೊರ್ತೇರಿ ಬಕ್ಕ ರಡ್ಡು ಬಿರುದು ಎಂಕಲ ಉಂಡು.
ಹಾ ಅಂದ ಆಹಾ ಓ ಮತ
ಆಹಾ ಬಕ್ಕ ಎನ್ನ ಬಿರುದು ಅವು ಭಾರಿ ಅರ್ಥಪೂರ್ಣವಾಯಿನ ಬಿರುದು.
ತುಕ ಬುಡ್ಲೆ ಒಂಜಿ
ಗಾಣ ಮಾಯಣ ಹಾ ಪೆಲಕಾಯ್ದ ಅತ್ತೆ ಎಂಕ ತಿಕ್ಕದನ ಬಿರುದು ಗಾಣ ಮಯಣ
ಮಾಯಣ ಬೆಳಕೈದ. ಓಹೋ ದಯಂಚ ಪನ್ಪೇರು.
ಅವೇ ಬೊಚ್ಚನ್ನೆನೆ ಎഞ്ഞರಾಂಡ ದಾಯೆ ಅವು ಅರ್ಥಪೂರ್ಣವಾಯಿನ ಬಿರುದು.
ಹಾ ಕೊಂಚನ
ಯಾನೊಂಜಿ ರಾಗನು ಪತ್ಯೆಂಡ ಅವೊಂಜಿ ಪೆಲಕಾಯ್ದ ಮಾಯಣ ಪತ್ತೊಳ್ಲೆಕ್ಕ ಅವಸ್ಥೆ ದಾಳೆಜ್ಜೆ ಐನ ಆತು ಸುಲಭಡು ಬುಡ್ರೆ.
ಹಾ ಐತೊಂಜಿ ಅವಸ್ಥೆ ರೀ. ಹಾ ಅಂದಪ್ಪ.
ಆ ಯಾನ್ ಏತ ಆರೋಹಣ ಅವರೋಹಣ ಮಲ್ತುಂಡಲ ಆ ರಾಗನ ಗಟ್ಟಿ ಪತ್ತದೆ ಉಂತುವೆ ಅಂಚೆ ಇಂಕ ಗಾನ ಮಾಯಣ ಅಂದು ಬೊಕ್ಕಂಜಿ ಕೊರ್ತೇರು ಕರ್ಣ ಸರ್ತಿ ಒಂಜಿ ಬಾಯ ಬಿರುದು ಕೊರಿಯೇರು ಗಾನ ಬಾವೊಲಿ.
ಹಾ ಹಾ ಅಂದಪ್ಪ. ಎಂಚಿನಗೆ ಬಾವಲಿ ಆ ರಾವೊಂದು ಬೋದು ನೇಲುಂಡು.
ಹಾ ಛೇ ಅವು ಬಾವಲಿ ರಾಪುನ ಮಾರ್ರೆ ಯಾನ್ ರಾಪೆ ಅಂದೇರು ಪನ್ನೀರು ಬಿರುದು ದಾಯ ಕೊರ್ನ ಕೇಳಿ ಯಾನು ಆತ ರಾಗಲೆಡು ಲಾಗಿಲಾಗಿದ್ದು ಲಾಗಿಲಾಗಿದ್ದು ಪದ ಅಂತ ಬೇತ ಬೇತ ರಾಗಡು ಸರಿ ಗೊತ್ತಿದ್ದಿಂದ ಅತ್ತೆ ಐನ ಮಾತಾರೆತ್ತದು ಬರ್ತೆ ಅಂದು.
ಹಾ ಹೌದಾಯೇ ಬೇತೆ ಬೇತೆ ರಾಗಡಿ ಪಂಡ ಸರಿ ಗೊತ್ತು ಜೋಲ. ಹಾ ಅಂಚನ.
ಹಾ ಅಂಚಾದ ಗಾನ ಬಾವಳಿ ಇಂದು ಆಂಡೆ ಅಂಚ ಆಯ್ತ ಪಿದ ಯಾನು ಮುರಣಿ ಒಂಜಿ ಏರ ಪನ್ಪುಣಂಜಿ ವದಂತಿ ದಿಕ್ಕನೆ ಈರು ಏನನು ಅಂತ ಅನುಕರಣೆ ಮಲ್ಪುವರ್ಗೆ ಅಂದ.
ಹಾ ಇಂಚಿನ ವದಂತಿ. ಅಯ್ಯೋ ದೇವರೇ ಇರೇ ಗೊತ್ತಾಂಡವು.
ಏರಾ ಮುರಾಣಿ ಪಂಡೇರ ಆ ಒಂಜಿ ಒಯ್ತ ಈರು ಒಂಜಿ ಪದ ಪಂಡರತ್ತ ಮುರಾಣಿ ಬಾರಿ ಪ್ರಚಾರ ಹೊಡಿತದೆ.
ಓ
ಆ ಒಂಜಿ ಪದ ಎನ್ನ ಲೆಕ್ಕ ಪನ್ಪರ್ಗೆ ಅಂದ ಎಂಕ ಮುರ
ಇರಗೆ ಎಂಚ ಗೊತ್ತಾಂಡವು ಯಾನೀರ್ನ ಮೂರ್ತಿ ಇದ್ದಿದ್ದು ಪೂಜೆ ಅನ್ಪದಿಲ್ಲ ಅಂದಪ್ಪ.
ಅಂದ ಆ ಬೋಡು
ದಿನೋಲ ಕಾಂಡೆ ಮಾಲೆ ಬಾರ್ದು ಊದುಬತ್ತಿ ಬತ್ತದು
ಎಂಜಿನಕ್ಕೆ
ಈರ ಮೂರ್ತಿ
ಮಾಲೆ ಪಾಟ್ನ ಊದುಬತ್ತಿ ಗೊತ್ತಾವು ನಾವು ವ್ಯಕ್ತಿ ಸೈತೆಂಡತ್ತ
ಯಾನೊಂದು ಏಕಲವ್ಯ ಲೆಕ್ಕ.
ಮಾನಸಿಕ ಗುರು.
ಮಾನಸಿಕ ಆ ಗುರು ಮಾನಸಿಕ.
ಇದೇಗ ಯಾನು ಮಾನಸಿಕ ಅಕ್ಕೆ ಈರ್ನ ಮಾನಸಿಕ ಗುರು.
ಅಂಚ ಮಾನಸ
ಯಾನು ಅವು ಓಡು ತಾಯಿ ಗೊತ್ತುಂಡಿ ಕಲಾವಿದೆ ಒಂಜಿ ಹಂತೋಗು ಎತ್ತನಡೆ ಮುಟ್ಟ ಬೊಕ್ಕೊರ್ಯನ ಅನುಕರಣೆ ಪುರ ಮಲ್ಪೊಡು.
ಅಂದಪ್ಪ. ಓ ಅಂದಪ್ಪ.
ಯಾಲ್ಲ ಒಂಜಿ ಬರ್ತೋಡು ಮಲ್ತೊಂದಿತ್ತೆ ಅಂತ ಸುಮಾರು ಜನ.
ಓಹೋ
ಓ ಬಾರಿ ಜನತ್ತ ಅನುಕರಣೆ ಪುರ ಮಲ್ತೊಂತೆ.
ಕಡೆ ಕಕ್ಕಿ ನೆರಿ ಬುಕ್ಕ ಬುಡ್ನ್ಯ
ಅಕ್ಕಲು ನೆರಿಬಕ್ಕ ಬುಡ್ನ ಹತ್ತು ಮಾರ್ಯರೆ ಅಂಡ ಪುರ ಬೋಡು ಇತ್ತ ನಮಲ ಒಂಜಿ ಜಾಗೆಗೆ ಎತ್ತದ ಅಂಚಾದ ಅನುಕರಣೆ ಪುರದಾಲಜ್ಜಿ.
ಅಂದು ತುಕ ಒಂಜಿ ಒಂಜಿ ರಾಗ ಕೆಂಗ
ಇರು ಎನ್ನ ರಾಗಕ್ಕೆ ಏನೋಡುಂಡ ಅಲ್ಲ. ಎಷ್ಟರಲ್ಲಿ ಉಂಟು? ಕೆಂಪು ಮೋರು.
ಕೆಂಪು
ಅದೇ ಅದೇ ಬೇಕಾಗ್ತದೆ ನನಗೆ. ಕೆಂಪು ಮೋರಿದ್ರೆ ಒಳ್ಳೇದಾಗುದು
ಎಂತದು ಕೆಂಪಿದು ಶ್ರುತಿಯೇ ಇಲ್ಲ.
ಇಲ್ವಾ? ಬೊಕ್ಕ ಏತು?
ಕಪ್ಪು.
ಹಾ, ಕಪ್ಪು ಮೂರು ಮಾರ್ರೆ, ಕೆಂಪಲ್ಲ. ಚಾಪು ಚಾಪಾಕಿ ಏತ್ತ ಸರ್ತಿ ಬಂದ್ಪುಣಿ ಬೆಚ್ಚ ಕಾವಲಿಗೆ ದೋಸೆದ ಬಂದ ಮೈತ್ ಲೆಕ್ಕಕ್ಕೆ ನೋಡು ನ್ಯೈ ಅಂತ ಕುಡಂಜಿ ಬಾಡಿ ಆವಿ ಹಂಗೆ ಬರಕ್ಕು ಬಾವ. ಆಯ್ತಾ
ಜನ ಕೋಲು ವರ್ಧೊಂಡು.
ಅಣ್ಣ? ಸುತ್ತಿಯ ಬೋಡ ಸರ್ತಾನ ಪರ ಎರಡು ಕೋಲಲ್ಲಿ ಬಡಿಯುವುದ ಐದು ಅಡಿಗೆ ಹೆಂಗ್ ಕೊರ್ಪುಣ ಈರ್ ಬೊಟ್ಟುಲ ಯಾನ್ ಬಡಾನ್ ಪ್ಯಾಂದು ರಡ್ಡು. ಎರಡು ಕೋಲು ಸಾಕಲ್ಲ? ಸಾಕು.